ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ಕಾವೇರಿ ಅವರ ಪ್ಲಾನು? ಹಾಗಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿ, ಕಾವೇರಿ ಮತ್ತು ಭಾನುಮತಿ ಮೂವರು ಕೂಡ ಸೇರಿಕೊಂಡು ಈ ಪ್ಲಾನ್ ಮಾಡಿದ್ರ? ಅಂದು ಭಾನುಮತಿಯವರು "I want to meet you" ಅಂತ ಹೇಳಿದರು ಕೀರ್ತಿ ಬಗ್ಗೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭಾನುಮತಿ ಕಾವೇರಿ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟ ಕೀರ್ತಿ? ಏನಿದು ಬಿಗ್ ಟ್ವಿಸ್ಟ್? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವನ ಭೇಟಿ ಮಾಡೋ ಕಾರಣಕ್ಕೆ ಕೀರ್ತಿ ದೇವಸ್ಥಾನಕ್ಕೆ ಬರ್ತಾಳೆ. ಬಟ್ ಕೀರ್ತಿ ಆಲ್ರೆಡಿ ಬಂದಿದ್ದಾಳೆ, ಬಟ್ ಇನ್ನೂ ಕೂಡ ಲಕ್ಷ್ಮಿ ಬಂದಿಲ್ಲ. ಈ ಕಡೆ ಕಾವೇರಿ ಅವರಂತೂ ಗಡ ಗಡ ಅಂತ ನಡಕ್ತಾ ಇದ್ದಾರೆ. ಯಾಕೆ? Because Bhanumati ಮತ್ತು ಕಾವೇರಿ ಸೇರಿಕೊಂಡು ಇಬ್ಬರು ಕೂಡ ಕಿಡ್ನಾಪ್ ಮಾಡೋಕೆ ಡೀಲ್ ಕೊಟ್ಟಿದ್ದಾರೆ. ಇದರಿಂದಾಗಿ ಅವ್ರಿಗೆ ಚಳಿ ಜ್ವರ ಬರ್ತದೆ. ಇದರಿಂದಾಗಿ ಭಾನುಮತಿ ಹೇಳ್ತಿದ್ದಾರೆ, ಏನಿದು ಭಾನುಮತಿ, ಏನಿದು ಕಾವೇರಿ, ಫಸ್ಟ್ ಟೈಮ್ ಎಲ್ರಿಗೂ ಕೂಡ ಈ ರೀತಿ ಆಗತ್ತೆ, ನನಗೂ ಕೂಡ ಇದೇ ರೀತಿ ಆಗ್ತಿತ್ತು. ಈ ರೀತಿ ಎಲ್ಲ ಹೆದರ್ಕೊಂಡು ಹೇಗೆ ಇಂಥದ್ದು ಎಷ್ಟನ್ನೆಲ್ಲ ಮಾಡಬೇಕು ನೀನು ಮುಂದೆ ಅಂತಿದ್ರೆ, ಏ ಬೇಡಪ್ಪ ಬೇಡ, ಇದೆಲ್ಲ ನಿನಗೆ ಇರಲಿ, ನನಗೂ ಇದಕ್ಕೂ ಆಗ್ಬರಲ್ಲ ಅಂತ ಹೇಳ್ತಿದ್ರೆ, ಏನಿದು ನನಗೆ ಪ್ರತಿದಿನ ಮಾಡಲಿಲ್ಲ ಅಂದರೆ ನೆಮ್ಮದಿನೇ ಇರೋದಿಲ್ಲ, ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ಹೋ ನಾನು ಕ್ರಿಮಿನಲ್ ಅಂತ ಹೇಳ್ತಿದ್ಯಾ, ಪರವಾಗಿಲ್ಲ ಕಾವೇರಿ, ನಾನು ಕ್ರಿಮಿನಲ್ ಅಂತಾನೆ ಹೇಳು, ನನಗೇನು ಬೇಜಾರಿಲ್ಲ. ಆದರೆ ಅವತ್ತು ನಿನ್ನ ರಕ್ತದ ಕಳೆ ತೊಳೆದಿದ್ದು ನಾನೇ, ಇವತ್ತು ನಿನ್ನ ಸಹಾಯಕ್ಕೆ ಬಂದು ಸಮಸ್ಯೆಯಿಂದ ಹೊರಗೆ ತರ್ತಿರೋದು ನಾನೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಕಾಲ್ ಮಾಡಿ ತಾನು ಬರೋ ತಡ ಆಗತ್ತೆ ಅಂತಾರೆ. ಇದರಿಂದಾಗಿ ಅವರ ಪ್ಲಾನ್ಗೆ ಬೂಸ್ಟ್ ಸಿಕ್ಕಾಗತ್ತೆ, ಒಳ್ಳೇದೇ ಆಗ್ತದೆ, ಎಲ್ಲ ನಮ್ಮ ಪರನೇ ಆಗ್ತದೆ ಅಂತ. ಓಕೆ, ರೌಡಿಗಳ ಜೊತೆ ಎಚ್ಚರಿಕೆಯಿಂದ ಏನಾದರೂ ಬೇಕಾದರೆ ಕಾಲ್ ಮಾಡುವಂತ ಭಾನುಮತಿ ಹೋಗ್ತಾರೆ. ಬಟ್ ತಿರುಗಿ ನೋಡಿದ್ರೆ ಗೊಂಬೆ ಆಡ್ಸೋರು ಗೊಂಬೆ ಆಡ್ಸೋರು ಬಂದಿದ್ದೆ ಕಾವೇರಿ ಅವ್ರಿಗೆ ಒಂದು ಎಚ್ಚರಿಕೆ ಗಂಟೆನೆ ಬಾರಿಸ್ತಿದ್ದಾರೆ. ಇದು ನಿನ್ನ ಎಲ್ಲ ಕೂಡ ನಿನ್ನ ಕಪಿಮುಷ್ಟಿಲಿದೆ, ಎಲ್ಲ ನೀನು ಅನ್ಕೊಂಡಾಗೆ ಆಗ್ತಿದೆ ಅಂತ ಅನ್ಕೋತಿದ್ಯಾ, ಆದರೆ ಯಾವುದು ಕೂಡ ನೀನು ಅನ್ಕೊಂಡಾಗ ಆಗ್ತಿಲ್ಲ, ಎಲ್ಲ ತಿರುಗು ಬಾಣವಾಗಿ ನಿನ್ನ ವಿರುದ್ಧ ಬಿದ್ದೆ ಬೀಳುತ್ತೆ. ಇಬ್ಬರ ಹೆಣ್ಮಕ್ಳ ಬದುಕಿನ ಜೊತೆ ಆಟ ಆಡಿ ಅವ ಮಕ್ಕಳ ಬದುಕನ್ನೇ ಸರ್ವನಾಶಗೊಳಿಸ್ತಾ ಇದ್ಯಾ. ನೀನು ಅನ್ಕೊಂಡಿರೋ ಯಾವ ಮೂರು ಭಯಗಳಿದೆಯೋ, ನಿನ್ನ ಮಗಂಗೆ ಸತ್ಯ ಗೊತ್ತಾಗಬಾರ್ದು, ನಿನ್ನ ಮುಖವಾಡ ಕಳ್ಚಿ ಬೀಳ್ಬಾರ್ದು, ಆ ಹೆಣ್ಣು ಮಕ್ಕಳು ಸತ್ಯ ಹೇಳಬಾರ್ದು, ನಿನ್ನ ಮಗನ್ಗೆ ಯಾವುದೇ ರೀತಿ ನಿನ್ನ ಸತ್ಯ ಗೊತ್ತಾಗಬಾರ್ದು, ಆ ಮಕ್ಕಳು ಇಬ್ಬರೂ ಕೂಡ ದೂರ ಆಗಬೇಕು ಅಂತ ಅನ್ಕೊಂಡಿದ್ಯೋ ಯಾವ ಭಯಗಳು ಕೂಡ ನೀನು ಅನ್ಕೊಂಡಾಗ ಆಗಲ್ಲ, ಎಲ್ಲ ಕೂಡ ನಿನ್ನ ಭಯ ನಿಜ ಆಗ್ಬಿಡತ್ತೆ. ಆ ಇಬ್ರು ಹೆಣ್ಮಕ್ಳು ಬಂದು ಒಟ್ಟಿಗೆ ನಿನ್ನ ಮೇಲೆ ದಾಳಿ ಮಾಡ್ತಾರೆ, ನಿನ್ನ ಗತಕಾಲದ ಒಂದು ಶಕ್ತಿ ಅವರ ಜೊತೆ ನಿಲ್ಲತ್ತೆ, ನಿನ್ನ ಮಗನಿಗೂ ವಿಷಯ ಗೊತ್ತಾಗುತ್ತೆ. ನೀನು ಅನ್ಕೊಂಡಾಗ ಯಾವುದೂ ಇಲ್ಲ, ಎಲ್ಲ ಮೇಲಿನವನ ಆಟ, ನೀನು ಅನ್ಕೊಂಡಿರುವುದು ನಿನ್ನ ಭ್ರಮೆ. ಜೊತೆಗೆ ತಪ್ಪು ಹೆಜ್ಜೆ ಇಡ್ತಾ ಇಡ್ತಾ ದೊಡ್ಡ ತಪ್ಪನ್ನೇ ಮಾಡೋದಕ್ಕೆ ಮುಂದಾಗ್ತಾ ಇದೆಯಾ. ಇದು ಖಂಡಿತ ಅಂತ್ಯದ ಆರಂಭ ಅಂತ ಹೇಳ್ಬೋದು, ಅಂತ್ಯದ ಎಡೆಗೆ ಸಾಗ್ತಾ ಇದೆಯಾ. ಇದು ಒಂದು ಕಾಲಚಕ್ರ ಅನ್ನೋದನ್ನ ಮರಿಬೇಡ ಅಂತ ಹೇಳಿ ಎಚ್ಚರಿಕೆ ಗಂಟೆನ ಕೊಡ್ತಾರೆ.
ಇದರಿಂದಾಗಿ ಕಾವೇರಿಯವರು ಗಡ ಗಡ ಅಂತ ನಡಗ್ಬಿಡ್ತಾರೆ. ತಕ್ಷಣ ಭಾನುಮತಿ ಅವ್ರಿಗೆ ಕಾಲ್ ಮಾಡಿದ್ದೆ, ನಂಗೆ ಫುಲ್ ಟೆನ್ಷನ್ ಆಗ್ತದೆ ಅಂದಾಗ ಹೇಳಿದೆ ಅಲ್ವಾ ಕಾವೇರಿ, ನೀನು ಈ ರೀತಿ ಟೆನ್ಷನ್ ಮಾಡ್ಕೋಬಾರ್ದು ಅಂತ. ನೀನು ಈ ರೀತಿ ಟೆನ್ಷನ್ ಮಾಡ್ಕೊಂಡು ಮನೆಗೆ ಹೋದರೆ ಎಲ್ರಿಗೂ ಕೂಡ ನಿನ್ನ ಮೇಲೆ ಡೌಟ್ ಬರುತ್ತೆ. ಅವಾಗ ಏನು ಮಾಡ್ತೀಯ ನೀನು? ಎಲ್ಲ ಕೂಡ ನಿನ್ನ ಕಡೆ ನೀನೇ ಬೆರಳು ಮಾಡ್ದಾಗ ತೋರಿಸ್ತೀಯ. ನಾವು ಹೇಗಿರಬೇಕು ಗೊತ್ತಾ? ಸುಮ್ಮನೆ ವಿನಾಕಾರಣ ಹೆದರ್ಕೋಬೇಡ ಅಂದರೆ ಗೊಂಬೆ ಆಡ್ಸೋನ್ಗೆ ಎಷ್ಟು ಭಯ ಹುಟ್ಟಿಸ್ತಾ ಗೊತ್ತಾ? ಹಾಗಾಗತ್ತೆ ಹೀಗಾಗತ್ತೆ ಎಲ್ಲ ಕೂಡ ಗೊತ್ತಾಗುತ್ತೆ ಅಂದಾಗ ಅವ್ರ ಮಾತೆಲ್ಲ ನಂಬೇಡ. ನಮ್ಮನೆ ಗುರುಗಳು ಕೂಡ ನಾವಿಬ್ರು ಗಂಡ ಮಕ್ಳ ಜೊತೆ ಚೆನ್ನಾಗಿರ್ತೀನಿ, ರಾಜಯೋಗ ಇದೆ, ನಮ್ಮ ಮನೆ ಖುಷಿ ಸುಖವಾಗಿರುತ್ತೆ, ಖುಷಿಯಾಗಿ ಅಂದರು. ನನ್ನ ಕತೆ ಏನಾಯಿತು? ಅವ್ರ ಮಾತನ್ನೆಲ್ಲ ನಂಬಿ ಹೆದರಬೇಡ, ನೀನು ಯಾರಿಗೂ ಅನುಮಾನ ಬರ್ದೇ ಇರೋಗೆ ನಡ್ಕೊ ಅಂತಾರೆ. ಅದಕ್ಕೆ ಸರಿಯಾಗಿ ಕೀರ್ತಿ ಹತ್ರ ರೌಡಿಗಳು ಬಂದಿದ್ದೆ ಸುಳ್ಳು ಹೇಳಿ ಕೀರ್ತಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೆ ದೇವಸ್ಥಾನದಲ್ಲಿ ಕೀರ್ತಿ ಕಾಣಿ ಆದಾಗ ಕಾರುಣ್ಯ ಅವ್ರು ಕಾಲ್ ಮಾಡ್ತಾರೆ. ಅವಳು ಆಲ್ರೆಡಿ ಹೊರಟರು ಅಂತ ಅವ್ರು ಗಾಬರಿ ಆಗ್ತಾರೆ. ಅವರು ಕೂಡ ಹೊರಟು ಬರ್ತಿದ್ದಾರೆ. ಅಷ್ಟರಲ್ಲಿ ಲಕ್ಷ್ಮಿ ಎಲ್ಲ ಕಡೆ ವಿಚಾರಿಸ್ತಾಳೆ, ಲಕ್ ಕೀರ್ತಿ ನೋಡಿದ್ರ ಅಂತ. ಬಟ್ ಯಾರು ನೋಡ್ದೆ ಅನ್ನಲ್ಲ. ಬಟ್ ಅದ್ರ ನಡುವೆ ಹೂ ಮಾರ್ತಕ್ಕಂಥವ್ರು ನಾನು ನೋಡ್ದೆ ಈಗ ತಾನೇ ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತಾರೆ. ತಕ್ಷಣ ಗಾಬರಿ ಬೀಳ್ತಾಳೆ ಲಕ್ಷ್ಮಿ. ಆ ಕಡೆ ಕೀರ್ತಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಚೇರ್ಗೆ ಕಟ್ಟಾಕಿದ್ದಾರೆ ರೌಡಿಗಳು. ಯಾರು ನೀವೆಲ್ಲ ಅಂತ ಕಿಚ್ಚಾಡ್ತಿದ್ದಾಳೆ ಕೀರ್ತಿ. ಏನ್ ಮೇಡಮ್ ಈ ರೀತಿ ಕಿರ್ಚಾಡ್ತೀರಾ ನೀವು? ಸ್ವಲ್ಪ ಕಡಿಮೆ ಮಾಡಿ, ಹೆಣ್ಮಕ್ಳು ಅಂತ ಬಾಯಿಗೆ ಪ್ಲಾಸ್ಟರ್ ಆಗ್ತಾ ಇದ್ರೆ ಏನು ಈ ರೀತಿ ಕಿರ್ಚಾಡ್ತೀರಲ್ಲ ಮೇಡಮ್? ಕಾಲ್ ಮಾಡೋರು ಏನಂತಾರೆ, ಅವ್ರಿಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಯಾರು ನಿಮ್ಮ ಮೇಡಮ್ ಅಂತ ಕೇಳ್ತಿದ್ರೆ ಆ ಕಡೆ ಕಾಲ್ ಹೋಗೋದು ಲಕ್ಷ್ಮಿಗೆ. ಲಕ್ಷ್ಮಿಗೆ ಕಾಲ್ ಮಾಡ್ತಾರೆ. ನೋಡಿ, ಕೀರ್ತಿ ಬದುಕಬೇಕು ಅಂದ್ರೆ ಈಗ ನೀವು ನಮ್ಮ ನಾವು ಹೇಳೋ ಕಡೆ ಬರ್ಬೇಕಾಗತ್ತೆ ಅಂತ. ತಕ್ಷಣ ಯಾಕೆ ನಂಬಿಕೆ ಬರ್ತಾ ಇಲ್ವಾ, ಕೀರ್ತಿನ ಕಿಡ್ನಾಪ್ ಮಾಡಿದೀವಿ ಅಂತ ಅಂತ ಹೇಳಿ ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನಿದೆಲ್ಲ ಕೀರ್ತಿ ಅವರೇ, ಎಲ್ಲಿದ್ದೀರಾ, ಲೊಕೇಶನ್ ಕಳಿಸಿ ಅಂತಿದ್ರೆ ಇವ್ರು ಯಾರು ಗೊತ್ತಿಲ್ಲ, ಮೋಸ ಮಾಡಿ ನನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ ಲಕ್ಷ್ಮಿ ಅಂತ ಹೇಳಿ ಲೊಕೇಶನ್ ಹೇಳೋದಕ್ಕೆ ಹೋದ್ರೆ ತಕ್ಷಣ ಫೋನ್ ಕಿತ್ಕೋತಾರೆ. ನೋಡಿ, ನಮ್ಮ ಕಡೆ ಈಗ ಹುಡುಗ ಬರ್ತಾನೆ, ಅವನ ಹತ್ರ ನೀವು ಹತ್ಕೊಂಡು ಇಲ್ಲಿಗೆ ಬರ್ಬೇಕಾಗತ್ತೆ, ಇಲ್ಲ ಅಂದ್ರೆ ಇವ್ರ ಕತೆ ಮುಗಿಸ್ಬಿಡ್ತೀನಿ ಅಂತ ರೌಡಿಗಳೇ ಹೇಳ್ತಾರೆ. ನಂತರ ಆ ಕಡೆ ವೈಷ್ಣವ್ ಲಕ್ಷ್ಮಿ ಕಾಲ್ ಮಾಡ್ತಿದ್ದಾಗೆ ಲಕ್ಷ್ಮಿಯ ಫೋನನ್ನು ಎಸ್ದು ಹೋಗ್ಬೇಕಾಗತ್ತೆ. Because ಇಲ್ಲಿ ರೌಡಿಗಳು ಬರ್ತಿದ್ದಾಗೆ ಲಕ್ಷ್ಮಿ ಹತ್ಕೋತಾಳೆ, ಬಟ್ ಫೋನನ್ನು ಮಾತ್ರ ಕೆಳಗಡೆ ಎಸ್ದು ಬಿಡ್ತಾಳೆ. ಆ ಹೂ ಮಾರ್ಸೋರು ಅದನ್ನ ಎತ್ಕೋತಾರೆ. ಅವರು ತಳ್ಳಿಬಿಟ್ಟು ರೌಡಿ ಲಕ್ಷ್ಮಿನ ಕರ್ಕೊಂಡು ಹೋಗಿರ್ತಾರೆ. ನಂತರ ವೈಷ್ಣವ್ ಕಾಲ್ ಮಾಡ್ತಿದ್ದಾಗ ಇದು ನಿಮ್ಮ ಹೆಂಡತಿ ಫೋನ್, ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಯಾರೋ ರೌಡಿಗಳು, ಅದಕ್ಕೂ ಮುನ್ನ ಇನ್ನೂ ಒಂದು ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅನ್ನೋ ವಿಷಯ ಹೇಳ್ತದಾಗೆ ವೈಷ್ಣವ್ ಗಾಬರಿ ಆಗತ್ತೆ. ಅಪ್ಪ ಮತ್ತೆ ಮಗ ಇಬ್ರು ಕೂಡ ದೇವಸ್ಥಾನದ ಕಡೆ ಬರ್ತಿದ್ದಾರೆ. ಅದಕ್ಕೂ ಮುನ್ನ ಸುಪ್ರೀತಾ ಕಾಲ್ ಮಾಡ್ತಾರೆ. ಸುಪ್ರೀತಾ ಅವ್ರಿಗೂ ವಿಷಯ ಗೊತ್ತಾಗುತ್ತೆ, ಬಟ್ ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿರ್ಬೋದು ಕೀರ್ತಿನೇ ಭೇಟಿ ಮಾಡೋಕೆ ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಸುಪ್ರೀತಾ ಅವ್ರನ್ನ ಕಾರುಣ್ಯ ಆಂಟಿ ಮನೆಗೆ ಹೋಗಿ ಕೀರ್ತಿ ಇದ್ರೆ ಮಾತನಾಡಿ ಏನು ವಿಷಯ ಅಂತ ತಿಳ್ಕೊಳ್ಳಿ ಅಂತ ವೈಷ್ಣವ್ ಹೇಳ್ತಾನೆ. ನಂತರ ಅವನು ದೇವಸ್ಥಾನ ಕಡೆ ಹೊರಟಿದ್ರೆ ಈ ಕಡೆ ಲಕ್ಷ್ಮಿನ ಕರ್ಕೊಂಡು ಅದೇ ಗೌಡನಾಗ ಬರ್ತಾರೆ. ಕೀರ್ತಿನ ನೋಡಿದ್ದೆ ಲಕ್ಷ್ಮಿಗೆ ಶಾಕ್ ಆಗ್ತದೆ. ಏನಿದು ಕೀರ್ತಿ ಅವರೇ ಅಂದಾಗ ಲಕ್ಷ್ಮಿ ಅವರು ದೇವಸ್ಥಾನದ ಹತ್ರ ಬಂದು ಸುಳ್ಳು ಹೇಳಿ ನನ್ನ ಕಿಡ್ನಾಪ್ ಮಾಡಿದ್ರು ಅಂದಾಗ ಬಿಡ್ಸೋಕೆ ಮುಂದಾಗ್ತಿದ್ರೆ ಎಳ್ಕೊಂಡ್ ಬಿಡ್ತಾರೆ ಲಕ್ಷ್ಮಿನ. ಏನಮ್ಮ ಮಾಡ್ತಿದ್ರೆ, ಹೆಣ್ಮಕ್ಳು ಅಂತ ಸುಮ್ಮನಿದ್ರೆ ಇಷ್ಟೆಲ್ಲ ಮಾಡ್ತಿದ್ದೀರಾ, ಯಾಕೆ ಬೇಜಾರಾಗ್ತಿದ್ಯಾ, ಅವ್ರನ್ನ ಕಟ್ಟಿದ್ದೀನಿ ನನ್ನ ಕಟ್ಟಿಲ್ಲ ಅಂತ, ಬನ್ನಿ ನಿಮ್ಮನ್ನೂ ಕೂಡ ಕಟ್ತೀನಿ ಅಂತ ಹೇಳಿ ಇಬ್ಬರನ್ನ ಕೂಡ ಹಿಂಬದಿಯಲ್ಲಿ ಚೀರ್ ಹಿಂದೆ ಇಬ್ಬರನ್ನ ಕೂಡ ಕಟ್ ಹಾಕ್ಬಿಡ್ತಾರೆ. ಬಿಡ್ರಿ, ಯಾರು ನೀವು, ಯಾರು ಈ ರೀತಿ ಎಲ್ಲ ಮಾಡ್ತಿರೋದು ಯಾರಂತ ಗೊತ್ತಿದ್ಯಾ ನಿಮಗೆ ನಾನು ಅಂತ ಕೀರ್ತಿ ಕೇಳ್ತಿದ್ರೆ ಈ ಕಡೆ ಏನು ತುಂಬ ಜೋರಾಗಿ ಮಾತಾಡ್ಬಿಡಿ, ಸ್ವಲ್ಪ ವಾಯ್ಸ್ನ ಕಡಿಮೆ ಮಾಡಿ ಮೇಡಮ್, ನೀವು ಹೇಳಿದಾಗ ಎಲ್ಲ ಆಗ್ತಿದೆಯಲ್ಲ ಅಂತ ರೌಡಿ ಮಾತಾಡೋಕೆ ಶುರು ಮಾಡ್ತಾರೆ. ಯಾರಿದೆಲ್ಲ ಮಾಡಿದ್ದು ಅಂದರೆ ನೀವೇ ಅಲ್ವಾ ಮೇಡಮ್? ಫೈನಲಿ ನಮ್ಗೆ ನಾಟಕ ಆಡೋದಕ್ಕೆ ಕಷ್ಟ ಆಗ್ತಿದೆ ಮೇಡಮ್, ಏನು ಮೇಡಮ್ ಇದು? ಹೆಣ್ಮಕ್ಳುಗಳು ಕೇಳ್ತಿದ್ದಾರೆ, ಹುಡುಗಿ ಲಕ್ಷ್ಮಿ ಅಂತಕ್ಕಂಥ ಹುಡುಗಿ ಯಾರು ಮಾಡಿಸಿದ್ದು ಏನು ಅಂತ. ಅದಕ್ಕೆ ಸತ್ಯ ಹೇಳ್ಬಿಡ್ತೀವಿ ಮೇಡಮ್, ಇನ್ನು ನಾಟಕ ಮಾಡೋದಕ್ಕೆ ಆಗಲ್ಲ ಮೇಡಮ್ ಅಂತಿದ್ದಾರೆ. ಈ ಕಡೆ ಕನ್ಫ್ಯೂಸ್ ಆಗ್ತಿದೆ ಕನ್ಫ್ಯೂಷನ್ ಆಗ್ತಿದೆ ಕೀರ್ತಿಗೆ, ಏನು ಮಾತಾಡ್ತಿದ್ಯಾ ನೀನು ಅಂತ. ಅದಕ್ಕೆ ನೀವೇ ಅಲ್ವಾ ಮೇಡಮ್ ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು, ಲಕ್ಷ್ಮಿಯವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಬರೋದಕ್ಕೆ ಆ ಹುಡುಗಿನ ನೀವು ಹೇಳಿದಾಗ ನಾವು ಮಾಡಿದ್ದೀವಿ ಮೇಡಮ್, ಇನ್ನೇನು ಮಾಡಬೇಕು ಹೇಳಿ ಅಂತ ತಿರುಗ್ಬಿಡ್ತಾನೆ ಈ ಕಡೆ ಕೀರ್ತಿ ಕಡೆ. ಲಕ್ಷ್ಮಿಗೆ ಶಾಕ್ ಆಗ್ತಿದೆ. ಶಾಕಲ್ಲಿ ಕೀರ್ತಿನ ನೋಡ್ತಿದ್ರೆ, ಏನು ಮಾಡ್ತಿದ್ಯಾ ನೀನು, ನಾನು ಹೇಳಿದ್ನ ನಿನಗೆ ಅಂತ ಕೀರ್ತಿ ಹೇಳ್ತಿದ್ರೆ, ಹೌದಲ್ವ ಮೇಡಮ್, ನೀವೇ ತಾನೇ ಹೇಳಿದ್ದು ಈ ರೀತಿ ನನ್ನನ್ನು ಮಾಡಿ ಆಮೇಲೆ ನನ್ನನ್ನು ಹೆದರಿಸಿ ಅವಳನ್ನು ಕರ್ಕೊಂಡು ಬನ್ನಿ ಅಂತ, ಇಷ್ಟೆಲ್ಲ ಹೇಳಿ ಮುಂದೆ ಏನು ಮಾಡಬೇಕು ಹೇಳಿ ಮೇಡಮ್ ಅಂತ ತಿರುಗ್ಬಿಡ್ತಾರೆ. ಈ ಕಡೆ ಕೀರ್ತಿ ಅವರೇ ನೀವು ಹೇಳಿದ್ದ ಇದೆಲ್ಲ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಇಲ್ಲ ಲಕ್ಷ್ಮಿ ನೀನು ಇವ್ರ ಮಾತನ್ನ ನಂಬೇಡ, ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಅದರ ನಡುವೆ ಕಾರುಣಿ ಅವ್ರ ಮನೆಗೆ ಬಂದಿದ್ದಾರೆ. ಸುಪ್ರೀತಾ ಡೋರ್ ಓಪನ್ ಆಗ್ತಿಲ್ಲ, because ಅವ್ರ ಮನೆಯಲ್ಲಿಲ್ಲ, ಮಗಳನ್ನ ಹೊಡ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಅಷ್ಟರಲ್ಲಿ ಕಾವೇರಿ ಬರ್ತಾರೆ. ಏನಿದು ಎಂತು ಅಂದಾಗ ಇಲ್ಲಿ ಕೀರ್ತಿ ಕಿಡ್ನಾಪ್ ಮಾಡ್ದಾಳೆ ಅಂತ ಅನ್ಕೊಂಡು ಲಕ್ಷ್ಮಿ ಕಿಡ್ನಾಪ್ ಆಗಿರೋದು ಗೊತ್ತಾಗುತ್ತೆ. ಹಾಗಿದ್ರೆ ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗ್ತದೆ, ಕೀರ್ತಿ ಮೇಲೆ ಬರ್ತದೆ, ಇದನ್ನು ನಾನು ನನಗೆ ಹೇಗೆ ಬೇಕು ಹಾಗೆ ಎನ್ಕ್ಯಾಶ್ ಮಾಡ್ಕೋಬೇಕು ಅನ್ಕೋತಿದ್ದಾರೆ. ಇಲ್ಲಿ ಕೀರ್ತಿನೇ ಕಿಡ್ನಾಪ್ ಮಾಡಿರೋದು ಅನ್ನೋ ರೀತಿ ಪ್ರತಿಬಿಂಬಿಸ್ತಿದ್ದಾರೆ ಕಾವೇರಿ. ಇಲ್ಲಿ ಕೀರ್ತಿ ಯಾವುದೇ ರೀತಿ ಶಾಮಿಲ್ ಆಗಿಲ್ಲ, ಆದರೂ ಕೂಡ ಕೀರ್ತಿನೇ ಇದಕ್ಕೆ ಕಾರಣ ಅಂತ ಹೇಳಿ ಭಾನುಮತಿ ಮತ್ತು ಕಾವೇರಿ ಇಬ್ಬರು ಕೂಡ ಸೇರಿಕೊಂಡು ಕೀರ್ತಿ ಮೇಲೆ ಇದನ್ನ ಬರುವ ಹಾಗೆ ಮಾಡಿದ್ದಾರೆ. ಅವರ ಪ್ಲ್ಯಾನ್ ಆಗಿದೆ ಲಕ್ಷ್ಮಿನ ಕಿಡ್ನಾಪ್ ಮಾಡಿ ಅದನ್ನ ಕೀರ್ತಿ ಮೇಲೆ ಹೊರಿಸೋದು, ಹಾಗಾಗಿನೇ ಈ ಒಂದು ಪ್ಲಾನ್ ಆಗಿದೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಬಂದಿದ್ದೆ ರೌಡಿಗಳಿಗೆ ಹೊಡೆದು ಇಬ್ಬರನ್ನ ಕೂಡ ಕಾಪಾಡಿ ಇದ್ರಲ್ಲಿ ಕೀರ್ತಿ ಪಾತ್ರ ಅನ್ನೋದನ್ನ ಸಾಬೀತು ಪಡಿಸ್ತಾನ ಅಥವಾ ಕೀರ್ತಿ ಮೇಲೆ ಆಪಾದನೆ ಬರತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.